ByrathiBasavaraj ಅವರಿಗೆ ಒಂದು ದೊಡ್ಡ ಸಂಕಷ್ಟ, ಒಂದು ದೊಡ್ಡ ಕಂಟಕ ಎದುರಾಗಿದೆ. ಪೊಲೀಸರು ಈಗ ಭೈರತಿ ಬಸವರಾಜ್ ಅವರನ್ನ ಹುಡುಕುವಂತಹ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಭೈರತಿ ಬಸವರಾಜ್ ಅವರಿಗೆ ಬಂದಂತಹ ಕಂಟಕ ಆದರೂ ಏನು? ಈ ಬಿಕ್ಲು ಶಿವನ ಮರ್ಡರ್ಗೆ ಪ್ರಮುಖ ಆರೋಪಿ, ಒನ್ ಆಫ್ the major ಆರೋಪಿ ಆತ ಯಾರು? ಈ ಜಗ್ಗ ಅನ್ನೋನು. ಈ ಜಗ್ಗ ಅನ್ನುವಂತಹ ವ್ಯಕ್ತಿ ಈ ಶಾಸಕರಾದಂತಹ ಭೈರತಿ ಬಸವರಾಜ್ ಅವರಿಗೆ ಬಹಳ ಆತ್ಮೀಯ. ಸುಮ್ಮನೆ ಮುಖಪರಿಚಯ ಇರಬೇಕೇ ವಿನಃ ನನಗೂ ಜಗದೀಶ್ಗೂ ಯಾವುದೇ ತರಹದ ಆತ್ಮೀಯತೆ ಇಲ್ಲ, ಸ್ನೇಹ ಇಲ್ಲ. ಕುಂಭಮೇಳಕ್ಕೆ ಹೋದರೆ ತಪ್ಪೇ ಅಲ್ಲ. ಪುಣ್ಯಪ್ರಾಪ್ತಿಗಾಗಿ ಎಷ್ಟೋ ಜನ ಕುಂಭಮೇಳಕ್ಕೆ ಹೋಗಿ ತಮ್ಮ ಪಾಪವನ್ನು ಕಳೆದುಕೊಂಡು ಬಂದರು. ಭೈರತಿ ಬಸವರಾಜ್ ಅವರು ಕುಂಭಮೇಳಕ್ಕೆ ಹೋಗಿನೇ ಇವತ್ತು ಆರೋಪಿ ಸ್ಥಾನದಲ್ಲಿ ಇದ್ದಾರೆ ಅನ್ನುವಂಥದ್ದು ಖಾತ್ರಿ ಆಗ್ತಾ ಇದೆ. ಅದು ಒಂದು ರಿಯಲ್ ಎಸ್ಟೇಟಿನ ವ್ಯವಹಾರ. ಆ ವ್ಯವಹಾರದಲ್ಲಿ ಬಿಕ್ಲು ಶಿವ ಯಾವುದಕ್ಕೋ ಒಂದು ವಿಚಾರಕ್ಕೆ ತಲೆದೂರಿದ್ದ. ಇವತ್ತು A5 ಆರೋಪಿಯಾಗಿ ಭೈರತಿ ಬಸವರಾಜ್ ಅವರು ಬಿಕ್ಲು ಶಿವನ ಹತ್ಯೆ ಕೇಸಲ್ಲಿದ್ದಾರೆ. ಭೈರತಿ ಬಸವರಾಜ್ ಹೇಳಿರೋ ಹಾಗೆ ಜಗ್ಗನ ಜೊತೆ ನನಗೆ ಯಾವುದೇ ಥರದ ಆತ್ಮೀಯತೆ ಇಲ್ಲ, ಸ್ನೇಹ ಇಲ್ಲ. ನನ್ನ ಆಫೀಸಿಗೆ ಸುಮಾರು ಜನ ಬರ್ತಾರೆ, ಸುಮಾರು ಜನ ಹೋಗ್ತಾರೆ, ಸುಮಾರು ಜನ ಬರೋರು ಹೋಗೋರ ಜೊತೆ ಕುಂಭಮೇಳಕ್ಕೆ ಹೋಗ್ಬರ್ತೀರಾ ನೀವು. ನ್ಯಾಯದ ಮೇಲೆ ನಂಬಿಕೆ ಇದ್ದರೆ, ಕಾನೂನಿನ ಮೇಲೆ ನಂಬಿಕೆ ಇದ್ದರೆ, ನಾನೇನೂ ತಪ್ಪು ಮಾಡಿಲ್ಲ ಅನ್ನುವಂಥ ವಿಶ್ವಾಸದಲ್ಲಿ ನೀವು ಇದ್ದಿದ್ರೆ ಆಗಿದ್ರೆ ಮುಂದೆ ನಿಂತುಕೊಂಡು ಫೇಸ್ ಮಾಡಬೇಕಾಗಿತ್ತು. ಶಾಸಕರು ಈ ತರಹದ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರಾ ಅನ್ನುವಂತಹ ಪ್ರಶ್ನೆ ಅನೇಕರಲ್ಲಿ ಮೂಡ್ತಾ ಇದೆ. ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. KR ಪುರಂದ ಶಾಸಕರಾದಂತಹ ಭೈರತಿ ಬಸವರಾಜ್ ಅವರಿಗೆ ಒಂದು ದೊಡ್ಡ ಸಂಕಷ್ಟ, ಒಂದು ದೊಡ್ಡ ಕಂಟಕ ಎದುರಾಗಿದೆ. ಆದರೆ ಈಗ ಭೈರತಿ ಬಸವರಾಜ್ ಎಸ್ಕೇಪ್ ಆಗಿದ್ದಾರೆ. ಪೊಲೀಸರು ಈಗ ಭೈರತಿ ಬಸವರಾಜ್ ಅವರನ್ನ ಹುಡುಕುವಂತಹ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಭೈರತಿ ಬಸವರಾಜ್ ಅವರಿಗೆ ಬಂದಂತಹ ಕಂಟಕ ಆದರೂ ಏನು ಅನ್ನುವಂತಹ ವಿಚಾರ. ಜುಲೈ 25ನೇ ತಾರೀಕು 2025ರಂದು ಭಾರತೀ ನಗರದ ರೌಡಿ ಆಗಿರ್ತಕ್ಕಂತಹ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಅನ್ನುವಂತಹ ವ್ಯಕ್ತಿಯ ಮರ್ಡರ್ ಆಗುತ್ತೆ. ಈ ಒಂದು ಹತ್ಯೆಯ ಹಿಂದೆ, ಈ ಮರ್ಡರ್ ಹಿಂದೆ ಶಾಸಕರಾದಂತಹ ಭೈರತಿ ಬಸವರಾಜ್ ಅವರ ಕೈವಾಡ ಇದೆ ಅನ್ನುವಂತಹ ವಿಚಾರಗಳು ಒಂದಿಷ್ಟು ಓಡಾಡೋದಕ್ಕೂ ಪ್ರಾರಂಭ ಆಗುತ್ತೆ. ಭೈರತಿ ಬಸವರಾಜ್ ಅವರಿಗೆ ಒಬ್ಬ ಆಪ್ತ ಇರ್ತಾನೆ. ಆತನ ಹೆಸರು ಹೆಣ್ಣೂರು ಜಗದೀಶ್ ಅಂತ ಹೇಳಿ, ಹೆಣ್ಣೂರಿನ ಜಗದೀಶ್ ಅಲಿಯಾಸ್ ಜಗ್ಗ ಅನ್ನುವಂತಹ ವ್ಯಕ್ತಿ. ಆತ ಈ ಬಿಕ್ಲು ಶಿವನ ಮರ್ಡರ್ಗೆ ಪ್ರಮುಖ ಆರೋಪಿ, ಒನ್ ಆಫ್ the major ಆರೋಪಿ ಆತ ಯಾರು? ಈ ಜಗ್ಗ ಅನ್ನೋನು. ಈ ಜಗ್ಗ ಅನ್ನುವಂತಹ ವ್ಯಕ್ತಿ ಈ ಶಾಸಕರಾದಂತಹ ಭೈರತಿ ಬಸವರಾಜ್ ಅವರಿಗೆ ಬಹಳ ಆತ್ಮೀಯ. ಎಷ್ಟು ಆತ್ಮೀಯ ಅಂತಂದರೆ ಸಿಕ್ಕಾಪಟ್ಟೆ ಆತ್ಮೀಯ, ಬಹಳ ಆತ್ಮೀಯ. ಆದ್ದರಿಂದ ಈ ಬಿಕ್ಲು ಶಿವನ ಮರ್ಡರ್ ಕೇಸ್ನಲ್ಲಿ ಭೈರತಿ ಬಸವರಾಜ್ ಅವರ ಇನ್ವಾಲ್ವ್ಮೆಂಟು ಇದೆ ಅನ್ನುವಂತಹ ವಿಷಯಗಳು ಕಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಜುಲೈ 25ನೇ ತಾರೀಕು 2025ರಂದು ಬಿಕ್ಲು ಶಿವನ ಹತ್ಯೆ ಆದಮೇಲೆ, ಆತನ ಮರ್ಡರ್ ಆದಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ. ಆ ಕೇಸ್ ರಿಜಿಸ್ಟ್ರೇಷನ್ನಲ್ಲಿ ಐದನೇ ಆರೋಪಿಯಾಗಿ, A5 ಆರೋಪಿಯಾಗಿ ಶಾಸಕ ಭೈರತಿ ಬಸವರಾಜ್ ಅವರನ್ನು ಫಿಟ್ ಮಾಡಲಾಗುತ್ತೆ. ಅದಾದ ಮೇಲೆ ಜಾಮೀನನ್ನು ಪಡೆದುಕೊಂಡು ಹೊರಗಡೆ ಬಂದು ಇದ್ದರು. ಆದರೆ ಈಗ ಶಾಸಕರು ಅಬ್ಸ್ಕ್ಯಾಂಡ್ ಆಗಿಬಿಟ್ಟಿದ್ದಾರೆ. ಇಷ್ಟು ದಿನ ನಡೆದಂತಹ ಚಳಿಗಾಲದ ಅಧಿವೇಶನದಲ್ಲಿಯೂ ಕೂಡ ಭೈರತಿ ಬಸವರಾಜ್ ಅವರು ಇರಲಿಲ್ಲ, ಕಂಪ್ಲೀಟ್ ಆಗಿ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಬಟ್ ಈಗ CID ಒಂದು ಗಾಳ ಹಾಕ್ತಾ ಇದೆ, ಭೈರತಿ ಬಸವರಾಜ್ ಅವರು ಎಲ್ಲಿದ್ದಾರೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳೋದಕ್ಕೆ ಮತ್ತು ಅವರನ್ನು ಅರೆಸ್ಟ್ ಮಾಡೋದಕ್ಕೆ. ಆ್ಯಕ್ಚುಲಿ ಈಗ ಯಾಕೆ ಅವರನ್ನು ಅರೆಸ್ಟ್ ಮಾಡುವಂತಹ ಪ್ರಕ್ರಿಯೆಗೆ CID ಮುಂದಾದರು ಅನ್ನುವಂತಹ ವಿಚಾರಗಳು ಅನೇಕರಲ್ಲಿ ಪ್ರಶ್ನೆಯನ್ನು ಉಂಟು ಮಾಡುತ್ತೆ. ಎಸ್, ಅಬ್ಸಲ್ಯೂಟ್ಲಿ. ಈಗ ಯಾಕೆ ಅರೆಸ್ಟ್ ಮಾಡೋದಕ್ಕೆ ಮುಂದಾದರು ಅಂತಂದರೆ, ಇನ್ವೆಸ್ಟಿಗೇಷನ್ ಅನ್ನೋದಿರುತ್ತಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ ಇನ್ವೆಸ್ಟಿಗೇಷನ್ನ ಮಾಡ್ತಾ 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 ಕೆಲ ಎವಿಡೆನ್ಸಸ್ಗಳು, ಕೆಲ ಮಾಹಿತಿಗಳು ಸಿಕ್ಕಂಥ ಸಂದರ್ಭದಲ್ಲಿ ಯಾರು ಅನುಮಾನಾಸ್ಪದ ವ್ಯಕ್ತಿಗಳಂತಿರ್ತಾರೋ ಅವರನ್ನು ಅರೆಸ್ಟ್ ಮಾಡಬೇಕಾಗುತ್ತೆ. ಹಾಗೆ ಇನ್ವೆಸ್ಟಿಗೇಷನ್ನ ಮುಂದುವರೆಸಿದಂತಹ CIDಗೆ ಈ ಪ್ರಮುಖ ಆರೋಪಿ ಏನಿದ್ದಾನೆ ಜಗ್ಗ ಅನ್ನುವಂಥವನು, ಮಣ್ಣೂರಿನ ಜಗದೀಶ್ ಅಲಿಯಾಸ್ ಜಗ್ಗ ಅನ್ನುವಂಥವನು, ಆತನ ಜೊತೆಗೆ ಭೈರತಿ ಬಸವರಾಜ್ ಅವರಿಗೆ ಬಹಳ ಆತ್ಮೀಯವಾದಂತಹ ಸ್ನೇಹ ಇತ್ತು, ಬಹಳ ಆತ್ಮೀಯವಾದಂತಹ ಸಂಬಂಧ ಇತ್ತು ಮತ್ತು ಅನೇಕ ದಾಖಲೆಗಳು, ಈ ಮರ್ಡರ್ಗೆ ಸಂಬಂಧಪಟ್ಟಂತಹ ಅನೇಕ ಪುರಾವೆಗಳು, ದಾಖಲೆಗಳು, ಎವಿಡೆನ್ಸಸ್ಗಳು ಸಿಕ್ಕಿದೆ ಅನ್ನುವಂತಹ ವಿಚಾರಗಳು ಈಗ ಬೆಳಕಿಗೆ ಬಂದಿದೆ. ಆ ಕಾರಣದಿಂದ ಈಗ ಭೈರತಿ ಬಸವರಾಜ್ ಅವರನ್ನು ಅರೆಸ್ಟ್ ಮಾಡಬೇಕು ಅನ್ನುವಂತಹ ನಿರ್ಣಯಕ್ಕೆ, ನಿರ್ಧಾರಕ್ಕೆ, ಒಂದು ಕಾರ್ಯಕ್ಕೆ CID ಮುಂದಾಗಿದೆ. ಭೈರತಿ ಬಸವರಾಜ್ ಅವರಿಗೆ ಕೇಳಿದರು, ಈ ಒಂದು ಆರೋಪದಲ್ಲಿ ಬಹಳ ಪ್ರಮುಖ ಆರೋಪಿಯಾಗಿರ್ತಕ್ಕಂತಹ ಜಗದೀಶ್ ಅಲಿಯಾಸ್ ಜಗ್ಗ ನಿಮ್ಮ ಆಪ್ತ ಅಂತಲ್ಲ ಸಾರ್, ಏನು ಹೇಳ್ತೀರಿ ಇದಕ್ಕೆ ಅಂತ ಕೇಳಿದಾಗ ಭೈರತಿ ಬಸವರಾಜ್ ಹೇಳಿದ್ದೇನು ಅಂತಂದರೆ, ನೋಡಿ ನನ್ನ ಆಫೀಸಿಗೆ ಸುಮಾರು ಜನ ಬರ್ತಾರೆ, ಅದು ಯಾರು ಬರ್ತಾರೋ ಅದು ಯಾರು ಹೋಗ್ತಾರೋ ನಾನು ಹೆಂಗೆ ಹೇಳಲಿ, ಸುಮ್ಮನೆ ಮುಖಪರಿಚಯ ಇರಬೇಕೇ ವಿನಃ ನನಗೂ ಜಗದೀಶ್ಗೂ ಯಾವುದೇ ತರಹದ ಆತ್ಮೀಯತೆ ಇಲ್ಲ, ಸ್ನೇಹ ಇಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಸ್ಟೇಟ್ಮೆಂಟನ್ನು ತಳ್ಳಿ ಹಾಕಿದ್ದರು. ಅದಾದ ಮೇಲೆ ಜಗ್ಗನ ಜೊತೆ ಬಹಳ ಅನ್ಯೋನ್ಯದಿಂದಿರುವಂತಹ ಅನೇಕ ಫೋಟೋಸ್ಗಳು ಕೂಡ ಈಗ CIDಗೆ ಲಭ್ಯ ಆಗಿದೆ. ಇದರೆಲ್ಲದರ ಜೊತೆಗೆ ಜಗ್ಗನ ಜೊತೆ ನನಗೇನೂ ಆತ್ಮೀಯತೆ ಇಲ್ಲ ಅಂತ ಹೇಳಿಕೊಂಡಂತಹ ಶಾಸಕರಿಗೆ ಮತ್ತೊಂದು ದೊಡ್ಡ ಸಂಕಷ್ಟ, ದೊಡ್ಡ ಕಂಟಕ ಎದುರಾಗಿದೆ. ಅದೇನು ಅಂತಂದರೆ, ಕುಂಭಮೇಳಕ್ಕೆ ಹೋಗಿದ್ದು, ಮಹಾಕುಂಭಮೇಳಕ್ಕೆ ಹೋಗಿದ್ದು. ಕುಂಭಮೇಳಕ್ಕೆ ಹೋಗಿದ್ದು ತಪ್ಪೇನ್ರೇ ಅಂತ ನೀವು ಕೇಳ್ಬೋದು. ದೇವರಾಣೆ ತಪ್ಪಿಲ್ಲ, ಕುಂಭಮೇಳಕ್ಕೆ ಹೋದರೆ ತಪ್ಪೇ ಅಲ್ಲ. ಪುಣ್ಯಪ್ರಾಪ್ತಿಗಾಗಿ ಎಷ್ಟೋ ಜನ ಕುಂಭಮೇಳಕ್ಕೆ ಹೋಗಿ ತಮ್ಮ ಪಾಪವನ್ನು ಕಳೆದುಕೊಂಡು ಬಂದರು. ಆದರೆ ಭೈರತಿ ಬಸವರಾಜ್ ಅವರು ಕುಂಭಮೇಳಕ್ಕೆ ಹೋಗಿನೇ ಇವತ್ತು ಆರೋಪಿ ಸ್ಥಾನದಲ್ಲಿ ಇದ್ದಾರೆ ಅನ್ನುವಂಥದ್ದು ಖಾತ್ರಿ ಆಗ್ತಾ ಇದೆ. ಯಾಕೆ ಅಂತಂದರೆ, ನಾನು ಆಗಲೇ ಹೇಳಿದೆ, ಕುಂಭಮೇಳಕ್ಕೆ ಹೋಗಿದ್ದು ತಪ್ಪಲ್ಲ, ಆದರೆ ಯಾರ ಜೊತೆ ಕುಂಭಮೇಳಕ್ಕೆ ಹೋದರು ಅನ್ನುವಂತಹ ವಿಚಾರವನ್ನು ಒಂದು ಸ್ವಲ್ಪ ನಾವು ಪರಾಮರ್ಶಕತೆಯಿಂದ ನೋಡಬೇಕಾಗತ್ತೆ. ಹೌದು, ಫೆಬ್ರವರಿಯಲ್ಲಿ ಭೈರತಿ ಬಸವರಾಜ್ ಅವರು ಕುಂಭಮೇಳಕ್ಕೆ ಹೋಗ್ತಾರೆ. ಯಾರ ಜೊತೆಗೆ ಹೋಗ್ತಾರೆ ಅಂತಂದ್ರೆ, ಇದೇ ಬಿಕ್ಲು ಶಿವನ ಮರ್ಡರ್ ಕೇಸಿನ ಪ್ರಮುಖ ಆರೋಪಿಯಾಗಿರ್ತಕ್ಕಂತಹ ಜಗ್ಗನ ಜೊತೆ ಕುಂಭಮೇಳಕ್ಕೆ ಹೋಗ್ತಾರೆ. ಜಗ್ಗಾನೇ ಮುತುವರ್ಜಿ ವಹಿಸಿ ಎಲ್ಲ ಟಿಕೆಟ್ಗಳನ್ನು ಮಾಡಿಸಿ, ಕುಂಭಮೇಳದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಸಿ ಭೈರತಿ ಬಸವರಾಜ್ ಅವರನ್ನು ಕರೆದುಕೊಂಡು ಕುಂಭಮೇಳಕ್ಕೆ ಹೋಗಿ ಬರ್ತಾನೆ. ಅಂದರೆ ಇಲ್ಲಿ ಕುಂಭಮೇಳಕ್ಕೆ ಭೈರತಿ ಬಸವರಾಜ್ ಅವರು ಈ ಬಿಕ್ಲು ಶಿವನ ಮರ್ಡರಿನ ಪ್ರಮುಖ ಆರೋಪಿ ಆಗಿರ್ತಕ್ಕಂತಹ ಜಗ್ಗನ ಜೊತೆಗೆ ಹೋಗಿ ಬಂದಿದ್ರು. ಫೆಬ್ರವರಿಯಿಂದಲೂ ಕೂಡ ಒಂದು ಒಡನಾಟ ಅನ್ನುವಂಥದ್ದು ಇತ್ತು. ಅಷ್ಟಕ್ಕೂ ಬಿಕ್ಲು ಶಿವನ ಮರ್ಡರ್ ಆಗಿದ್ದು ಯಾಕೆ, ಬಿಕ್ಲು ಶಿವನ್ನ ಯಾಕೆ ಎತ್ತಿದ್ರು, ಯಾಕೆ ಕೊಲೆ ಮಾಡಿದ್ರು ಅಂತಂದರೆ ಅದು ಒಂದು ರಿಯಲ್ ಎಸ್ಟೇಟಿನ ವ್ಯವಹಾರ. ಆ ವ್ಯವಹಾರದಲ್ಲಿ ಬಿಕ್ಲು ಶಿವ ಯಾವುದಕ್ಕೋ ಒಂದು ವಿಚಾರಕ್ಕೆ ತಲೆದೂರಿದ್ದ. ತಲೆದೂರಿದಂತಹ ಸಂದರ್ಭದಲ್ಲಿ ಒಂದು ಸ್ವಲ್ಪ ಆ ರಿಯಲ್ ಎಸ್ಟೇಟ್ ಓನರ್ಗೆ ಮತ್ತು ಈ ಬಿಕ್ಲು ಶಿವನಿಗೆ ಒಂದು ಸ್ಲೈಟ್ ಆದಂತಹ ಒಂದು ಸಣ್ಣ ಕಿರಿಕ್ ಸ್ಟಾರ್ಟ್ ಆಗುತ್ತೆ. ಆ ರಿಯಲ್ ಎಸ್ಟೇಟ್ ಓನರ್ ಬಂದು ತನ್ನ ನೋವನ್ನು ಈ ಭಾರತಿ ನಗರದ ರೌಡಿ ಆಗಿರ್ತಕ್ಕಂತಹ ಬಿಕ್ಲು ಶಿವನ ವಿರುದ್ಧವಾಗಿ ಜಗ್ಗನಿಗೆ ಹೇಳ್ಕೊಳ್ತಾನೆ. ಆಗ ಜಗ್ಗ ಈತನನ್ನು ಮುಗಿಸಿದ ಅನ್ನುವಂತಹ ವಿಚಾರಗಳು ಈಗ ಹೊರಗಡೆ ಹರಿದಾಡ್ತಾ ಇದೆ. ಇದಕ್ಕೆ ಎಲ್ಲೋ ಒಂದು ಕಡೆ ಇನ್ವಾಲ್ವ್ಮೆಂಟ್ ಭೈರತಿ ಬಸವರಾಜ್ ಅವರದು ಇತ್ತು ಅನ್ನುವಂತಹ ವಿಚಾರಗಳು ಕೂಡ ಕಂಡು ಬರ್ತಾ ಇದೆ. ಆ ನಿಟ್ಟಿನಿಂದಾನೇ ಇವತ್ತು A5 ಆರೋಪಿಯಾಗಿ ಭೈರತಿ ಬಸವರಾಜ್ ಅವರು ಬಿಕ್ಲು ಶಿವನ ಹತ್ಯೆ ಕೇಸಲ್ಲಿದ್ದಾರೆ. ಬಟ್ ಈಗ CID ಕೈಗೆ ಅನೇಕ ವಿಚಾರಗಳು, ಅನೇಕ ಎವಿಡೆನ್ಸಸ್ಗಳು, ಈ ಕೊಲೆಗೆ ಸಂಬಂಧಪಟ್ಟಂತಹ ಅನೇಕ ಎವಿಡೆನ್ಸಸ್ಗಳು ಸಿಕ್ಕಿದೆ. ಅದರೆಲ್ಲದರ ಜೊತೆಗೆ ಇವರೇನು ಕುಂಭಮೇಳಕ್ಕೆ ಹೋಗಿದ್ರಲ್ಲ, ಯಾರು ಈ ಜಗ್ಗ ಮತ್ತು ಭೈರತಿ ಬಸವರಾಜ್, ಅದರ ಟಿಕೆಟ್ಗಳು ಸಿಕ್ಕಿದೆ. ಈ ಟಿಕೆಟ್ಗಳನ್ನು ರಿಸರ್ವೇಷನ್ ಮಾಡಿಸಿದ್ದು, ಕುಂಭಮೇಳಕ್ಕೆ ಹೋಗೋದಕ್ಕೆ ಏನೆಲ್ಲ ಪ್ಲ್ಯಾನ್ಸ್ಗಳು ಮಾಡಬೇಕಾಗಿತ್ತು ಆ ಎಲ್ಲ ಪ್ಲ್ಯಾನ್ಸ್ಗಳನ್ನು ಮಾಡಿದ್ದು ಇದೇ ಆರೋಪಿ, ಅಂದರೆ ಯಾರು ಪ್ರಮುಖ ಆರೋಪಿ ಇದ್ದಾನೋ ಜಗ್ಗ ಅನ್ನುವಂತಹ ವ್ಯಕ್ತಿ ಅನ್ನುವಂಥದ್ದು ತಿಳಿದು ಬಂದಿದೆ. ಆದ್ದರಿಂದ ಭೈರತಿ ಬಸವರಾಜ್ ಹೇಳಿರೋ ಹಾಗೆ ಜಗ್ಗನ ಜೊತೆ ನನಗೆ ಯಾವುದೇ ಥರದ ಆತ್ಮೀಯತೆ ಇಲ್ಲ, ಸ್ನೇಹ ಇಲ್ಲ, ನನ್ನ ಆಫೀಸಿಗೆ ಸುಮಾರು ಜನ ಬರ್ತಾರೆ, ಸುಮಾರು ಜನ ಹೋಗ್ತಾರೆ, ಸುಮಾರು ಜನ ಬರೋರು ಹೋಗೋರ ಜೊತೆ ಕುಂಭಮೇಳಕ್ಕೆ ಹೋಗಿ ಬರ್ತೀರಾ ನೀವು, ಇಲ್ವಲ್ಲ? ಕುಂಭಮೇಳಕ್ಕೆ ಹೋಗಿ ಬಂದಿದ್ದೀರಿ ಅಂತಂದಮೇಲೆ ಆತನೇ ನಿಮಗೆ ಟಿಕೆಟ್ ಮಾಡಿಸಿದ್ದಾನೆ ಅಂತಂದಮೇಲೆ ಒಂದು ಆತ್ಮೀಯತೆ ಇದೆ ಅಲ್ವಾ ಅನ್ನುವಂತಹ ಪ್ರಶ್ನೆಯನ್ನು CID Byrathi Basavaraj ಅವರಿಗೆ ಮಾಡ್ತಾ ಇದ್ದಾರೆ. ಒಂದು ವೇಳೆ ನಿರಪರಾಧಿಯಾಗಿದ್ದರೆ, ನಿರ್ದೋಷಿಯಾಗಿದ್ದರೆ, ಯಾವುದೇ ಥರದ ತಪ್ಪು ಮಾಡದೇ ಇದ್ದರೆ, ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲದಿದ್ದರೆ ಈ ಕೊಲೆಯಲ್ಲಿ, ಬಿಕ್ಲು ಶಿವನ ಕೊಲೆಯಲ್ಲಿ ಇವತ್ತು ಯಾಕೆ ಅಪ್ಸ್ಕ್ಯಾಂಡ್ ಆಗಬೇಕಾಗಿತ್ತು ಸ್ವಾಮಿ? ನ್ಯಾಯದ ಮೇಲೆ ನಂಬಿಕೆ ಇದ್ದರೆ, ಕಾನೂನಿನ ಮೇಲೆ ನಂಬಿಕೆ ಇದ್ದರೆ, ನಾನೇನೂ ತಪ್ಪು ಮಾಡಿಲ್ಲ ಅನ್ನುವಂತಹ ವಿಶ್ವಾಸದಲ್ಲಿ ನೀವು ಇದ್ದಿದ್ರೆ ಆಗಿದ್ದರೆ ಮುಂದೆ ನಿಂತುಕೊಂಡು ಫೇಸ್ ಮಾಡಬೇಕಾಗಿತ್ತು, ಫೇಸ್ ಮಾಡಬಹುದಿತ್ತು. ಬಟ್ ಇವತ್ತು ಅಪ್ಸ್ಕ್ಯಾಂಡ್ ಆಗಿರ್ತಕ್ಕಂಥದ್ದು ಬಹಳ ದೊಡ್ಡ ಶಾಕಿಂಗನ್ನು KR Puram ಜನರಿಗೆ ಒಂದು ಏನು ಶಾಕಿಂಗ್ ಸಂಗತಿಯನ್ನು ಉಂಟು ಮಾಡಿದೆ. ಜೊತೆಗೆ ರಾಜ್ಯದ ಜನರಿಗೂ ಕೂಡ ಶಾಕಿಂಗ್ ಸಂಗತಿ ಇದು. ಶಾಸಕರು ಈ ತರಹದ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರಾ ಅನ್ನುವಂತಹ ಪ್ರಶ್ನೆ ಅನೇಕರಲ್ಲಿ ಮೂಡ್ತಾ ಇದೆ. CIDಗೆ ಈಗಾಗಲೇ ಮೋಸ್ಟ್ ಆಫ್ the ಎವಿಡೆನ್ಸಸ್ಗಳು ಸಿಕ್ಕಿದೆ. CID ಅದು ಎಷ್ಟು ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತೆ ಅಂತಂದರೆ ಹತ್ರತ್ರ ಅವರು ತಿಂಗಳಾನುಗಟ್ಟಲೆ ಇನ್ವೆಸ್ಟಿಗೇಷನ್ ಮಾಡೋದನ್ನು ನಿಲ್ಲಿಸೇ ಬಿಡ್ತಾರೆ. ಇನ್ ಸೆನ್ಸ್, ಯಾರು ಅಪರಾಧಿಗಳಿರ್ತಾರೋ, ಯಾರು ಆರೋಪಿಗಳಿರ್ತಾರೋ ಅವರಿಗೊಂದು ಸೆನ್ಸ್ ಆಗಬೇಕು, CID ಏನು ಕೆಲಸ ಮಾಡ್ತಾ ಇಲ್ಲ ಅಂತ.
CID ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಸೆನ್ಸ್ ಆದಂಥ ಸಂದರ್ಭದಲ್ಲಿ ಆತ ಎಲ್ಲೋ ಒಂದು ಕಡೆ ಮೈ ಮರಿತಾನೆ. ಮೈ ಮರೆತಾಗ ಕರೆಕ್ಟಾಗಿ ಎಲ್ಲಿ ಗಾಳ ಹಾಕಬೇಕು ಅಲ್ಲಿ ಗಾಳ ಹಾಕ್ತಾರೆ. ಗಾಳ ಹಾಕಿ CID ಅವರು ಕೇಸನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ನಮಗನ್ನಿಸ್ಬೋದು CID ಏನು ಕೆಲಸ ಮಾಡ್ತಾ ಇಲ್ಲ, ಖಾಲಿ ಕೂತಿದೆ, ವೇಸ್ಟು, ಟೈಮ್ ವೇಸ್ಟ್ ಮಾಡ್ತಾ ಇದೆ, ಇವ್ರಿಗೆ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಬರಲ್ಲ ಅಂತ ನಾವು ಅಂದ್ಕೊಳ್ಳಬಹುದು. ಆದರೆ CID ಒಳಗಿಂದ ಒಳಗೆ ನೀಟಾಗಿ, ಸ್ಮೂತಾಗಿ, ಜೋರಾಗಿ ಸದ್ದು ಮಾಡದೆ, ಗದ್ದಲಗಳು ಮಾಡದೆ, ದಾಂಧಲೆಗಳನ್ನು ಮಾಡದೆ, ಸ್ಮೂತಾಗಿ, ನೈಸಾಗಿ, ಸೈಲೆಂಟಾಗಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಯಾವಾಗ ಕೆಬ್ಬಣ ಕಾಯುತ್ತೋ ಆವಾಗ ಹೊಡಿಬೇಕು ಅನ್ನುವಂಥ ಟೆಕ್ನಿಕ್ CID ಗೊತ್ತಿದೆ. ಬಟ್ ಈಗ ಇಷ್ಟು ದಿನ ಇದ್ರ ಬಗ್ಗೆ ಮಾತನಾಡಲಿಲ್ಲ CID ಅವರು. ಈಗ ಅದರ ಬಗ್ಗೆ ಎಲ್ಲ ಎವಿಡೆನ್ಸಸ್ಗಳು ಸಿಕ್ಕಿದೆ. ಆದ್ದರಿಂದ ಭೈರತಿ ಬಸವರಾಜ್ ಅವರನ್ನು ಅರೆಸ್ಟ್ ಮಾಡುವಂತಹ ಆಲೋಚನೆಯಲ್ಲಿ CID ಈಗ ಇದೆ. ಆದ್ದರಿಂದ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಅದು ಯಾವಾಗ ಸಿಗ್ತಾರೋ, ಅದು ಯಾವಾಗ CID ಅವ್ರನ್ನ ಅರೆಸ್ಟ್ ಮಾಡ್ತಾರೋ, ಅದು ಯಾವಾಗ ಇವರು ನ್ಯಾಯಾಂಗ ಬಂಧನಕ್ಕೆ ಒಳಗಾಗ್ತಾರೋ ಗೊತ್ತಿಲ್ಲ. ಬಟ್ ನ್ಯಾಯಾಂಗ ಬಂಧನಕ್ಕೆ ಒಳಗಾಗುವುದು ಮಾತ್ರ, ಸಿಕ್ಕರೆ ನ್ಯಾಯಾಂಗ ಬಂಧನಕ್ಕೆ ಒಳಗಾಗುವುದು ಮಾತ್ರ ಒಂದು ಹಂತದಲ್ಲಿ ಖಚಿತ ಅನ್ನುವಂತಹ ವಿಚಾರ ಈಗ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಭೈರತಿ ಬಸವರಾಜ್ ಅವರಿಗೆ ಬಿಕ್ಲು ಶಿವನ ಕಂಟಕ ತಪ್ಪಿದ್ದಲ್ಲ ಅನ್ನುವಂಥದ್ದು ಗ್ಯಾರಂಟಿ ಆಗಿದೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.